ತುಂಬಾ thanks ನಿಮ್ಮೆಲ್ಲರೂ. ಆಕ್ಚುಲಿ Gokak ಬರೋ ಐಡಿಯಾನೇ ಇರಲಿಲ್ಲ. ನಾವು ಬೆಳಗಾವಿಯಿಂದ ಸ್ಟ್ರೇಟ್ ಹುಬ್ಳಿ ಹೋಗ್ಬೇಕಾಗಿತ್ತು. ಬಟ್ Gokak ಬರ್ಬೇಕಂತ ಕೇಳ್ಕೊಂಡ್ರು ಅಭಿಮಾನಿಗಳು. ಖಂಡಿತ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಜರ್ನಿ ಆದ್ರೂ ಪರವಾಗಿಲ್ಲ, ನಾವು ಬಂದ್ಬಿಟ್ಟು ಹೋಗಿದೀವಿ. ಒಳ್ಳೆ ಸಮಸ್ಯೆ ಇದೆ, ಅದು ನೋಡಿದ್ರೆ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಒಳ್ಳೊಳ್ಳೆ ಹಾಡುಗಳಿದೆ, ಕಾಮಿಡಿ ಸೀನ್ಸ್ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಆಮೇಲೆ ನೀವು ಮಾತಾಡಿ ಆಯ್ತಾ? ಮಾತಾಡಕ್ಕೆ ಅವಕಾಶ ಕೊಡ್ತಾರೆ ಹೆಂಗೆ ಮತ್ತೆ? ಒಂದ್ ನಿಮಿಷ, ಭಟ್ರು ಮಾತಾಡ್ತಾರೆ.
ನಿಮ್ಮ ಮಣ್ಣಿನ ಹಲವಾರು ಪ್ರತಿಭೆಗಳು ಅದಾವ್ರಿ ಕರಟಕ ದಮನಕದಾಗ. ಇಲ್ಲಿ ಯಾರ್ಯಾರು ಕೂಗಾಕತ್ತೀರಿ ಎಲ್ಲರೂ ಬರ್ರಿ, ಶಿವಣ್ಣ ಚಾನ್ಸ್ ಕೊಡ್ತಾರ. ಕೂಗಬೇಡ್ರಿ, ದೊಡ್ಡವ್ರು ಮಾತಾಡ್ಬೇಕಾರ ಕೇಳಬೇಕು. ಸೊ ಕರಟಕ ದಮನಕ ಈ ಮಣ್ಣಿನ ಸೀನಿಮಾ, ನಿಮ್ಮ ಸೀನಿಮಾ. ನೀವು ಪ್ರತಿಯೊಬ್ರು ಮುಂಜಾನೆ ಹಲ್ ತಿಕ್ಬೇಕಾರ ಮಾರಿ ಕಾಣ್ತೈತಲ್ರಿ ಕನ್ನಡ್ಯಾಗ, ಹಂಗ ನಿಮ್ಮನ್ನ ನೀವ ನೋಡಂತ ಸೀನಿಮಾ ಅದು. ಈ ಮಣ್ಣಿನ ಶಾಶ್ವತ ನೆನಪುಗಳಲ್ಲಿ ಒಂದಾಗುವಂತ ಶ್ರೇಷ್ಠ ಸಿನಿಮಾದಾಗೆ ಆಕ್ಟ್ ಮಾಡ್ರಂತ ಶಿವಣ್ಣ ಸರ್ ನಿಮ್ಮ ಊರಿಗೆ ಬಂದಾರೆ. ಶಿವಣ್ಣ ಸರ್ಗೆ ಜೈ, ಶಿವಣ್ಣ ಸರ್ಗೆ, ಶಿವಣ್ಣ ಸರ್ಗೆ. ನಿಮ್ಮ ಎಲ್ಲರಿಗಿಂತ ಜಾಸ್ತಿ ಎತ್ತಿ ಆಡಿಸ್ತವ್ರಪ್ಪ ಶಿವಣ್ಣ. ಈಗ ಬರ್ತಾರೆ, ಅಲ್ಲೇ ಕೆಳಗೆ ಬರ್ತಾರೆ ಅಪ್ಪು ಸರ್ ಬಗ್ಗೆ ಮಾತಾಡಕ್ಕೆ. ಇಡೀ ತಂಡ ಬರ್ಬೇಕಿತ್ತು. ಪರಮಾತ್ಮಗೆ ಜೈ. ಈ ಉತ್ತರ ಕರ್ನಾಟಕಕ್ಕೆ ಬರ್ಬೇಕು ಅಂತ ಹೇಳಿ ಒಂದು ವಾರದಿಂದ ತಡೆದು ತಡೆದು ತಡೆದು.